ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರ ಬೆಂಗಳೂರು ಮತ್ತು ಹೈದರಾಬಾದ್ ಪಂದ್ಯದಲ್ಲಿ ಯಾವ ತಂಡ ನಿಮ್ಮ ಪ್ರಕಾರ ಗೆಲ್ಬೋದು ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ನಮ್ಮ ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಲೆವೆನಲ್ಲಿ ಯಾವ ಬದಲಾವಣೆ ಮಾಡ್ಬೋದು ಇವತ್ತಂತ ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್ ಸಿ ಬಿ ತಂಡ ಈ ವರ್ಷ ಅಂದ್ಕೊಂಡಂಥ ಆಟ ಆಡ್ತಾರೆ ಅಂತ ಹೇಳ್ಬೇಕು. ನಾವಂತ ಆರ್ ಸಿ ಬಿ ತಂಡ ಈ ವರ್ಷ ಹಂಗಿದೆ ಹಿಂಗಿದೆ, ಒಟ್ಟು ಬೌಲಿಂಗ್ ವೀಕ್ ಇತ್ತು, ಸ್ಪಿನ್ನರ್ಸ್ ಇಲ್ಲ ಅಂತ ಅಂತೂ ಗೊತ್ತಿತ್ತು ಅಂತ ಹೇಳ್ಬೇಕು. ಅಲ್ಲ ಬ್ಯಾಟ್ಸ್ಮನ್ಗಳು ಇಷ್ಟೊಂದು ವೀಕ್ ಆಯ್ತು ಅಂತ ಗೊತ್ತಿಲ್ಲ. ಆದರೂ ಆರ್ ಸಿ ಬಿ ತಂಡ ಅದು ಹೆಂಗೆ ಇರಲಿ ಬ್ಯಾಟಿಂಗಲ್ಲಿ ಒಂದು ನೂರ ಎಂಬತ್ತು ಮೇಲೆ ಹೊಡೆದೇ ಬಿಡ್ತಾರೆ ಅಂತ ಹೇಳ್ಬೇಕು. ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಹೇಳ್ಬೇಕು. ಆದರೆ ನಮ್ಮ ಬೌಲರ್ಸ್ಗಳು ನಮಗೆ ಹೋಪ್ ಕೊಡ್ತಾರೆ, ಆರ್ ಸಿ ಬಿ ತಂಡ ಗೆಲ್ಲಬೇಕು ಅಂತ ಹೇಳ್ತೀನಿ ಗುರು. ಈಗ I P L ಯಾವುದೇ ಒಂದು ತಂಡ ಗೆಲ್ತಿರೋ ಕೂಡ ಅದು ಬೌಲರ್ಸ್ಗಳ ಪಾತ್ರ ತುಂಬಾ ಇರುತ್ತೆ ಅಂತ ಹೇಳ್ಬೇಕು. ನಮ್ಮ ಆರ್ ಸಿ ಬಿ ತಂಡದಲ್ಲಿ ಬೌಲರ್ಸ್ಗಳು ಇಲ್ವೇ ಇಲ್ಲ ಅಂತ ಹೇಳ್ಬೇಕು. ಯಾರು ಕೂಡ ವಿಕೆಟ್ ತಕ್ಕೊಡ್ತಾರೆ ಅಂತ ಹೇಳ್ಬೇಕು. ಲಾಸ್ಟಲ್ಲಿ ವಿಕೆಟ್ ತೆಗಿತಾರೆ, ಅದು ಕೂಡ ನಮ್ಮ ಪ್ರಯತ್ನದಿಂದೆಲ್ಲ ಅವರೇ ಮಿಸ್ಟೇಕ್ ಮಾಡ್ಕೊಂಡು ವಿಕೆಟ್ ಕೊಡ್ತಾರೆ ಅಂತ ಹೇಳ್ಬೇಕು. ಹೆಂಗಾರು ಮ್ಯಾಚ್ ನಮ್ಮ ಕಡೆ ಬಂದಿರುತ್ತೆ ಅಂತ ಅವರೇ ಔಟ್ ಆಗ್ತಾರೆ ಹೊರತು ಆರ್ ಸಿ ಬಿ ತಂಡದವರು ಯಾರು ಕೂಡ ಬೌಲಿಂಗ್ ಅಷ್ಟೊಂದು ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗೇ ಮಾಡ್ತಾರೆ ಅಂತ ಹೇಳ್ಬೇಕು. ಅಷ್ಟೊಂದೆಲ್ಲ ಚೆನ್ನಾಗೇ ಮಾಡ್ತಾರೆ ಅಂತ ಹೇಳ್ಬೇಕು. ಆದರೆ ಇವತ್ತರ ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಲೈನಲ್ಲಿ ಟಾಪ್ ಪ್ಲೇ ಬದಲಾಗಿ ಫರ್ಗ್ಯೂಸನ್ನ ಇಳಿಸಬೇಕು ಅಂತ ಹೇಳ್ತೀನಿ ಗುರು. ಅವರು ಬೆಂಕಿ ಬೌಲರ್ ಅಂತ ಹೇಳ್ಬೇಕು, ಒಳ್ಳೆ ಫೇಸ್ ಹಚ್ತಾರೆ ಅಂತ ಹೇಳ್ಬೇಕು. ಚಿನ್ನಸ್ವಾಮಿ ಸ್ಟೇಡಿಯಂ ಆಗಿರೋದ್ರಿಂದ ಮಿಸ್ಟೇಕ್ ಆಯ್ತು ಅಂದ್ರೆ ಔಟ್ ಆಯ್ತು, ಇಲ್ಲ ಸಿಕ್ಸ್ ಫೋರ್ಗಳು ಆಯ್ತು ಅಂತ ಹೇಳ್ಬೇಕು. ಇವರು ಒಳ್ಳೆ ಬೌಲರು, ಸ್ಲೋರೆಲ್ಲ ಮಿಕ್ಸ್ ಮಾಡ್ತಾ ಫೇಸ್ಗೆ ಸ್ವಲ್ಪ ಎದುರ್ಕೋ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳ್ತೀನಿ. ಲೂಕಿ ಫರ್ಗ್ಯೂಸನ್ ಒಳಗೆ ತರಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ಇನ್ನು ಆಕಾಶ್ ದೀಪ್ ಬದಲಾಗಿ ಅವರು ಯದ್ವಾ ತದ್ವಾ ಕಾಸ್ಟ್ಲಿ ಅಂತ ಹೇಳ್ಬೇಕು. ಅವ್ರ ಬದಲಾಗಿ ನಮ್ಮ ಕನ್ನಡಿಗ ಮನೋಜ್ ಅವ್ರಿಗಾರ ಚಾನ್ಸ್ ಕೊಟ್ಟರೆ ಆಗುತ್ತೆ ಅಂತ ಹೇಳ್ಬೇಕು. ಹೆಂಗಾರು ನಾವೇನೋ ಕಿತ್ತಿ ದಬಾಕ್ತಾರ ಅಂತ ಹೇಳ್ಬೇಕು ಗುರು. ಆ ಕಾರಣಕ್ಕೆ ಮನೋಜ್ ಅವ್ರಿಗೆ ಚಾನ್ಸ್ ಕೊಟ್ಟು ಅಂತ ತುಂಬಾನೇ ಒಳ್ಳೇದಾಗುತ್ತೆ ಆರ್ ಸಿ ಬಿ ತಂಡಕ್ಕೆ ಅಂತ ಹೇಳ್ಬೇಕು. ಮತ್ತೆ ಆರ್ ಸಿ ಬಿ ಅಭಿಮಾನಿಗಳು ತುಂಬಾನೇ ಖುಷಿ ಪಡ್ತಾರೆ ಅಂತ ಹೇಳ್ಬೇಕು. ನಮ್ಮ ಕನ್ನಡಿಗರಿಗೆ ಚಾನ್ಸ್ ಕೊಟ್ಟಾರೆ ಅಂತ ತುಂಬ ಖುಷಿ ಪಡ್ತಾರೆ ಅಂತ ಹೇಳ್ಬೇಕು. ನಿಮಗೆ ನಿಮ್ಮ ಪ್ರಕಾರ ಪ್ಲೇಯಿಂಗ್ ಲೆವೆಲ್ ಯಾವುದು ಬದಲಾವಣೆ ಬೇಕು ಅಂತ ಕೆಲಸ ಕಮೆಂಟ್ ಮಾಡಿ. ಬ್ಯಾಟಿಂಗ್ ನೆನಪಲ್ಲಿ ನನ್ನ ಪ್ರಕಾರ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ ಅಂತ ಹೇಳ್ತೀನಿ. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಇಂಜುರಿ ಆಗಿರ್ಬೋದು, ಅವರು ಕೂಡ ಆಡೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ತೀನಿ. ಯಾಕಂದರೆ ಪ್ರಾಕ್ಟೀಸ್ ಕೂಡ ಮಾಡ್ತಿದ್ದಾರೆ, ಅವರು ಕೂಡ ಆಡ್ಬೋದು ಅಂತ ಹೇಳ್ತೀನಿ ಗುರು. ಆಡ್ಲೂಬೋದು, ಆಡದೆ ಇರಲಬಹುದು. ಅವ್ರು ಆಡಲಿಲ್ಲ ಅಂತಾರೆ ಕ್ಯಾಮರನ್ ಗ್ರೀನ್ ಅವರು ಮ್ಯಾಕ್ಸ್ವೆಲ್ ಜಾಗೆ ಆಡ್ತಾರೆ ಅಂತ ಹೇಳ್ಬೇಕು. ನೀವು ಹತ್ರ ಕಳ್ಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಹೇಳ್ತಾ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಈ ಟಾಟಾ ಬಾಯ್ ಬಾಯ್ ಗುರು.